ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಹಾಲಿ ಕೇಂದ್ರ ಸಚಿವರಾದ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ ರವರ ಹುಟ್ಟುಹಬ್ಬದ ಪ್ರಯುಕ್ತ ಜೆಡಿಎಸ್ ಮಹಿಳಾ ರಾಜ್ಯಾಧ್ಯಕ್ಷರಾದ ಶೈಲಾರವರು ಕೆಸಿ ಜನರಲ್ ಆಸ್ಪತ್ರೆಯ ಪೇಷಂಟ್ಗಳಿಗೆ ಬೆಡ್ಶೀಟ್ ವಿತರಣೆ ಮಾಡಿದರು.
ಕೇಂದ್ರ ಸಚಿವರಾಗಿ ಅವರು ಇನ್ನೂ ಒಳ್ಳೆ ಉನ್ನತ ಸ್ಥಾನದಲ್ಲಿ ಹೋಗಬೇಕಂತ ನಮ್ಮೆಲ್ಲ ಮಹಿಳಾ ವತಿಯಿಂದ, ಬೆಂಗಳೂರು ಸಿಟಿ ಮಹಿಳಾ ಎಲ್ಲ ಪದಾಧಿಕಾರಿಗಳಿಂದ ಅವರ ಹುಟ್ಟುಹಬ್ಬದ ಶುಭಾಶಯಗಳು.
ಮೇಡಮ್, ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲರಿಗೂ ಬೆಡ್ಶೀಟ್ ಕೊಡ್ತಾ ಇದ್ದೀರಾ.
ಹೌದು, ವರ್ಷ ವರ್ಷ ನಾವೆಲ್ಲ ಮಹಿಳೆಯರು ಯಾವುದಾದ್ರೂ ಒಂದು ವಿಭಿನ್ನವಾಗಿ ಅವರವರ ಕಾನ್ಸ್ಟಿಟ್ಯೂನ್ಸಿಲಿ ಮಾಡ್ತಾಯಿದ್ರು. ಈ ಸತಿ ನಾವೆಲ್ಲ ಸೇರಿಕೊಂಡು ಈ ಗರ್ಭಿಣಿ ಮಹಿಳೆಯರು ಮೈಸೂರು ಮತ್ತು ಬಳ್ಳಾರಿಲಿ ಆಗ್ತಾ ಇರುವಂಥ ಒಂದು ಆತಂಕಕಾರಿ ಘಟನೆಗಳನ್ನ ನೋಡಿ ನಮ್ಮ ಎಲ್ಲ ಸುತ್ತಮುತ್ತ ಬೆಂಗಳೂರು ಸಿಟೀಲಿ ನಾವೆಲ್ಲ ಕಾನ್ಸ್ಟಿಟ್ಯೂನ್ಸಿಯಿಂದ ಎಲ್ಲೆಲ್ಲಿ ಈ ಥರ ರೀತಿ ನಮಗೆ ಒಂದು ಪ್ರೆಗ್ನೆನ್ಸಿದು ಒಂದು ಒಂದು ಹಾಸ್ಪಿಟ್ಲ್ಗಳಲ್ಲಿ ನಾವೇನೆಲ್ಲ ಕಾರ್ಯಕ್ರಮಗಳು ನಡೀತಾ ಇದೆಯೋ ಅಲ್ಲೆಲ್ಲ ಹೋಗಿ ದಯವಿಟ್ಟು ಹುಷಾರಾಗಿ ಹೆಣ್ಮಕ್ಳನ್ನ ನೋಡ್ಕೊಳ್ಳಿ ಅಂತ ಎಲ್ಲ ಆಸ್ಪತ್ರೆಗಳಲ್ಲೂ ಕೇಳ್ಕೊಬೇಕಂತ ಇದ್ದೀವಿ. ಹಾಗೆ ಇವತ್ತು ಬಂದು ನಾವು ಈ ಒಂದು ಚಳಿಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಆ ಹೆಣ್ಮಕ್ಳಿಗೆ ಸ್ವೆಟರ್ ಮತ್ತು ಒಂದು ಮಫ್ಲರ್ ಕೊಡಬೇಕಂತ ನಮ್ಮ ಕುಮಾರಣ್ಣನ ಹುಟ್ಟಿದಬ್ಬದ ದಿವಸ ಮಾಡಬೇಕಂತ ನಮ್ಮೆಲ್ಲ ಮಹಿಳೆಯರು ಕೂತ್ಕೊಂಡು ಮಾತಾಡಿ ನಾವು ಈ ಒಂದು ಕಾರ್ಯಕ್ರಮನ ಇವತ್ತು ಒಳ್ಳೆ ರೀತಿಯಲ್ಲಿ ಮುಗಿಸ್ತೀವಿ.
ಬಿಜೆಪಿ ಸರ್ಕಾರ ಇದ್ದಾಗ ಚುನಾವಣೆ ಮಾಡಿ ಅಂತ ಕಾಂಗ್ರೆಸ್ ಸರ್ಕಾರ ಕೇಳ್ತೈತಿ. ಈಗ ಕಾಂಗ್ರೆಸ್ ಸರ್ಕಾರನೇ ಇದೆ. ನೀವು ಮಹಿಳಾ ಅಧ್ಯಕ್ಷರಾಗಿ ಏನು ಹೇಳ್ತೀರಾ ಮೇಡಮ್? ಚುನಾವಣೆ ಯಾಕೆ ಈ ಥರ ಮಾಡ್ತಾರೆ ಮೇಡಮ್?
ಅವ್ರಿಗೆ ಚುನಾವಣೆ ಮಾಡೋಕ್ಕೆ ಇಷ್ಟ ಇಲ್ಲ. ಯಾಕಂದರೆ ಎಲ್ಲ MLAಗಳು ಯಾರು ಪ್ರೆಸೆಂಟ್ ಇದ್ದಾರೋ ಅವರು BBMP ಚುನಾವಣೆ ಮಾಡಿದ್ರೆ ಅವ್ರಿಗೆಲ್ಲ ಏನೂ ಅನುಕೂಲ ಆಗಲ್ಲ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಮಾಡ್ತಾ ಇಲ್ಲ. ಬಟ್ ಇದ್ರ ಮೇಲೆಲ್ಲ ಅವ್ರು ರೀಸನ್ ಹೇಳೋಕ್ಕಾಗಲ್ಲ. ಮುಂಬರುವ ಇನ್ನು 2025ರಲ್ಲಿ ಅವರು BBMP ಚುನಾವಣೆ ಮಾಡಲೇಬೇಕು. ನಮ್ಮ ಬೆಂಗಳೂರಿಂದ ಎಲ್ಲ ಕಾನ್ಸ್ಟಿಟ್ಯೂನ್ಸಿಯಿಂದನೂ ಮಹಿಳೆಯರು ತಯಾರಾಗಿ BBMP ಚುನಾವಣೆ ಸ್ಪರ್ಧಿಸೋಕ್ಕೆ ನಾವು ತಯಾರಾಗಿದ್ದೀವಿ.
ಜನಪ್ರತಿನಿಧಿಗಳಿಲ್ಲದೇ ಜನರು ತತ್ತರಿಸಿ ಹೋಗ್ತಾ ಇದ್ದಾರೆ. BBMPಲಿ ಜನ ಸಮಸ್ಯೆಗಳನ್ನ ಯಾರಿಗೆ ಹೇಳ್ಕೋಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಏನು ಹೇಳ್ತೀರಾ ಅದ್ರ ಬಗ್ಗೆ?
ಹೌದು, ಅದ್ರ ಬಗ್ಗೆನೇ ನಾವೀಗ BBMP ಚುನಾವಣೆ ಮಾಡಿ ಅಂತ ನೆಕ್ಸ್ಟು ನಮ್ಮದು ಒಂದು JDSಇಂದ ಮಹಿಳೆಯ ವತಿಯಿಂದ ಒಂದು ಆಗ್ರಹ ಆಗುತ್ತೆ. ಇದನ್ನು ನಾವು ಫ್ರೀಡಮ್ ಪಾರ್ಕಲ್ಲಿ ಒಂದು ಪ್ರೊಟೆಸ್ಟ್ ಮಾಡಬೇಕಂತ ಇದ್ದೀವಿ.
ಇವತ್ತು ಕುಮಾರಣ್ಣನ ಹುಟ್ಟಿದ ಜನ್ಮದಿನ ಆಚರಿಸ್ತಾ ಇದ್ದೀವಿ. ಇವತ್ತು ರಮೇಶದ ಮೇರೆಗೆ ಸಿಟಿ ಅಧ್ಯಕ್ಷರಾದ ಶ್ರೀಮತಿ ಶೈಲಾ ಮೇಡಮ್ ಅವರು ಮಹಿಳಾ ಅಧ್ಯಕ್ಷರಾಗಿ ಎಲ್ಲ ಜವಾಬ್ದಾರಿಗಳನ್ನ ವಹಿಸ್ಕೊಂಡು ಎಲ್ಲ ಮಹಿಳೆಯರನ್ನ ಒಗ್ಗೂಡಿಸಿ ಎಲ್ಲರನ್ನೂ ಕರೆದು ಇವತ್ತು ವಿಜೃಂಭಣೆಯಿಂದ ಕುಮಾರಣ್ಣನ ಬರ್ತಡೇನ ಆಚರಿಸೋದಕ್ಕೆ ಒಂದು ಶೈಲಾ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ, ರಮೇಶ್ ಗೌಡ್ರಿಗೆ ಧನ್ಯವಾದಗಳನ್ನ ಹೇಳ್ತಾ, ಕುಮಾರಣ್ಣನಿಗೆ ಆಯುಷು, ಆರೋಗ್ಯ, ಸಂಪತ್ತು, ಐಶ್ವರ್ಯ ಎಲ್ಲವನ್ನ ಕೊಟ್ಟು, ಅಧಿಕಾರವನ್ನು ಕೊಟ್ಟು, ನಮ್ಮ ಪಾರ್ಟಿಲಿ ಕಾರ್ಯಕರ್ತರಿಗೆ ಎಲ್ರಿಗೂ ಅಧಿಕಾರವನ್ನು ಕೊಡುವಂಥ ಅವ್ರಿಗೆ ಯೋಗ ಕೊಡಲಿ ಅಂತೇಳಿ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ.
ಇವತ್ತು ಕಾರ್ಯಕ್ರಮ ಏನು ಮೇಡಮ್?
ಇವತ್ತಿನ ಕಾರ್ಯಕ್ರಮ KC general ಆಸ್ಪತ್ರೆಯಲ್ಲಿ ಹೆಣ್ಮಕ್ಳಿಗೆ ಡೆಲಿವರಿ ಆದವ್ರಿಗೆಲ್ಲ ಸ್ವೆಟ್ರು ಮತ್ತು ಶಾಲ್ನ ವಿತರಣೆಯನ್ನು ಮಾಡಿದ್ದಾರೆ. ಶೈಲಾ ಮೇಡಮ್ ಅವರ ನೇತೃತ್ವದಲ್ಲಿ ಎಲ್ರಿಗೂ ವಿತರಣೆಯನ್ನು ಮಾಡಿ ಹಣ್ಣು ಹಂಪಲುಗಳನ್ನೆಲ್ಲ ಕೊಟ್ಟಿದ್ದಾರೆ. ಇದೇ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದಾರೆ.
ಮೇಡಮ್, ಮಹಿಳಾ ಅಧ್ಯಕ್ಷರಾದ ಮೇಲೆ ಹೊಸ ಸಂಚಲನ ಮೂಡಿದೆ, ಏನು ಹೇಳ್ತೀರಾ ಮೇಡಮ್?
ಖಂಡಿತ ಹೊಸ ಸಂಚಲನ ಮೂಡಿದೆ. ಎಲ್ಲರನ್ನೂ ಒಗ್ಗಟ್ಟಾಗಿ ಕರ್ಕೊಂಡು ಹೋಗ್ತಿದ್ದಾರೆ ಮತ್ತು ಪ್ರತಿ ಸಲನೂ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಮಹಿಳೆಯರಿಗೆಲ್ಲ ಹುರುಪು ಬಂದಿದೆ ಮತ್ತು ಹೆಚ್ಚೆಚ್ಚು ಮಹಿಳೆಯರು ನಮ್ಮ ಪಾರ್ಟಿಗೆ ಬಂದು ಸೇರ್ಕೋತಾ ಇದ್ದಾರೆ, ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ ಇವ್ರ ಕೆಲಸ ನೋಡಿ ಎಲ್ಲರೂ ಪ್ರಶಂಸೆಯನ್ನು ಕೊಡ್ತಿದ್ದಾರೆ. ಶೈಲಾ ಮೇಡಮ್ ಅವ್ರಿಗೆ ನಾವು ತುಂಬ ಧನ್ಯವಾದಗಳನ್ನ ಹೇಳ್ತಾ, ನಮ್ಮ ಸಿಟಿ ಪರವಾಗಿ ಮತ್ತು ಕ್ಷೇತ್ರದ ಎಲ್ಲ ಪರವಾಗಿ ನಾವು ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ.
ಇವತ್ತು ಕುಮಾರಸ್ವಾಮಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲರೂ ಮಹಿಳಾ ತಂಡದಿಂದ KC general hospital ಮಲ್ಲೇಶ್ವರಮಲ್ಲಿದ್ದೀವಿ. ಈ ಮೊದಲು ಕೂಡ ಕುಮಾರಣ್ಣನ ಅಜೆಂಡಾ ತಗೊಂಡ್ರೆ ಬಾಣಂತಿಯರಿಗೆ, ಬಸ್ರಿಯರಿಗೆ ಏನೋ ಸರ್ಕಾರದಿಂದ ಭಾಳ ಒಂದು ಸಹಾಯ ಕೊಡ್ತಿದ್ರು. ಆ ನಿಟ್ಟಿನಲ್ಲಿ ನಾವು ಕೂಡ ಇವತ್ತು ಏನಾದರೂ ಮಾಡಬೇಕು ಅಂತ ಹೇಳಿ ಬಹಳಷ್ಟು ಚಳಿ ಇರೋದ್ರಿಂದ ಬಾಣಂತಿಯರನ್ನ ಮೈಂಡಲ್ಲಿ ಇಟ್ಕೊಂಡು ಅವರಿಗೆ ಒಂದು ಸ್ವೆಟ್ರು, ಅವರಿಗೆ ಬೇಕಾದ ಏನೋ ಅನುಕೂಲತೆಯನ್ನು ಇವತ್ತು ಮಾಡಿಕೊಟ್ಟಿದ್ದೀವಿ. ಇದ್ರ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಮುಂದಿನ ದಿನಗಳಲ್ಲಿ ನಮ್ಮ ಕುಮಾರಸ್ವಾಮಿ ಅವರು ಬಹುಮತದಿಂದ ಮತ್ತೆ ಕರ್ನಾಟಕಕ್ಕೆ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳ್ತಾ ಮತ್ತೊಂದು ಸರಿ ನಾವೆಲ್ಲರೂ ಸೇರಿ ಅವ್ರಿಗೆ ಬರ್ತ್ಡೇ ವಿಶಸ್ ಹೇಳ್ತೀವಿ.
ಶುಭಾಶಯಗಳು. ಕುಮಾರಣ್ಣ ಕೇಂದ್ರ ಸಚಿವರಾದ ನಂತರ ಮಂಡ್ಯದಲ್ಲಿ ಎಷ್ಟೋ ಒಂದು ಯೂತ್ ಜನರಿಗೆ ಕೆಲಸ ಕೊಟ್ಟಿದ್ದಾರೆ. ಹಾಗೆ ನೆಕ್ಸ್ಟು ಕೂಡ ಅವರು ಒಳ್ಳೆ ಒಂದು ಪೊಸಿಷನ್ನಿಗೆ ಹೋದ ನಂತರ ನೆಕ್ಸ್ಟ್ ಮತ್ತೆಗೂ ಕೂಡ ಅವರು ಉದ್ಯೋಗ ಕೊಟ್ಟೇ ಕೊಡ್ತಾರೆ. ಹಾಗಾಗಿ ಅವರು ನಮಗೆ CM ಆಗಬೇಕು ಅನ್ನೋದು ನಮ್ಮ ಆಶಯ ಇದೆ.
ಓಕೆ.
ಕುಮಾರಣ್ಣಗೆ ಎಲ್ಲ ನಮ್ಮ ಮಹಿಳಾ ಟೀಮ್ ಕಡೆಯಿಂದನೇ ವಿಶಸ್.